ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ನಾವು ಮಾವಿನಕಾಯಿ ಶೀಕರ್ಣಿ ಯಾವ ರೀತಿ ಮಾಡೋಣ ಅಂತೇಳಿ ನೋಡೋಣ ಬನ್ನಿ. ನಾ ಇಲ್ಲಿ ಮಾವಿನ ಹಣ್ಣು ಎರಡು ಹಣ್ಣು ತೊಗೊಂಡೇನಿ. ಮೊದಲ ಉಪ್ಪು ಹಚ್ಚಿ ತೊಳೆದಿಟ್ಕೊಂಡೇನಿ, ಮತ್ತೊಮ್ಮೆ ನೀರಾಗಿ ಇಟ್ಕೊಂಡೇನಿ. ಇನ್ನು ಮಾಡುವಾಗ ಮಾಡೋ ಮತ್ತೊಮ್ಮೆ ತೊಳ್ಕೊಂಡು ಮಾಡ್ಬೇಕಂತೇಳಿ ತೊಳೆದು ಯಾವ ರೀತಿ ಮಾಡೋಣ ಅಂತ ನೋಡೋಣ ಬನ್ನಿ. ಈ ಮುಂದಿನ ಕೇರ್ ಅಂತಾರೆ, ನೀವೇಂತ ಗೊತ್ತಿಲ್ಲ. ಈ ಕೇರ್ ಕಟ್ ಮಾಡಿ ತೆಗಿಬೇಕು. ಫಸ್ಟ್ ಸೈಡಿಂದ ಹೆಚ್ಕೋಬೇಕು. ಈ ಹಣ್ಣು ಇರ್ತಲ್ಲ, ಇಂಥ ಪಲ್ಪ್ ಇಂಥ ತೆಗೆದು ಈ ಕಡೆ ಹಾಕೋಬೇಕು. ಈ ಥರ ತಗೊಳ್ರಿ. ಇದರಷ್ಟು ಕೈಯಿಂದ ಸ್ವಚ್ಛಗೆ ಹಣ್ಣು ಬಿಡಿಸ್ಬೇಕು. ಈ ರೀತಿ ಎಲ್ಲ ಹಣ್ಣನ್ನು ಹಿಂಗೆ ಕಟ್ ಮಾಡಿಕೊಂಡು ಫಸ್ಟ್ ಎಲ್ಲ ಬಿಡಿಸ್ಕೋಬೇಕು ಹಣ್ಣು. ಈ ಸಲ ನೋಡಿ ಕೆಟ್ಟಿದೆ, ನಾನು ನೋಡೇ ಇಲ್ಲ, ಸಾರಿ. ಎಲ್ಲರೂ ಈ ಥರ ಬಿಚ್ಕೋಬೇಕು ಹಣ್ಣು ಪೂರ್ತಿ. ಇದನ್ನು ಹಣ್ಣು ಸ್ವಲ್ಪ ಗಟ್ಟೈತಿ, ಇನ್ನು ಹಣ್ಣು ಇದೆ. ಫಸ್ಟ್ ಟೈಮಿಗೆ ಹಣ್ಣು ಬಂದಿದ್ದೆವು. ಇನ್ನೊಂಚೂರು ಹಣ್ಣು ಆಗ್ಬೇಕು, ಒಂಚೂರು ಗಟ್ಟಿದೆ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಒಂದು ಅರ್ಧ ಗ್ಲಾಸ್ ನೀರು ಹಾಕೋತೀನಿ. ಯಾಕಂದ್ರೆ ಈ ಸಿಪ್ಪಿ ಮತ್ತು ಒಳಗೆ ಗೊಪ್ಪ ಅಂತ ಇರುತ್ತಲ್ಲ, ಅದು ಮತ್ತೊಮ್ಮೆ ತೊಳ್ಕೊಂಡು ಹಾಕೋಬೇಕು. ನಾವು ಹಣ್ಣು ಪೂರ ಬಿಡಿಸಿರಂಗಿಲ್ಲಲ್ಲ, ಅದಕ್ಕೆ ಇದನ್ನೇ ಮಾಡ್ಕೊಂಡು ನೀರಾಗ ತೊಳಿಬೇಕು. ಇದನ್ನು ಸ್ವಲ್ಪ ನೀರು ಹಾಕೋಬೇಕು, ಒಂದು ಅರ್ಧ ಗ್ಲಾಸ್ ಅಷ್ಟು ನೀರು ಹಾಕೋಬೇಕು. ಇದೇ ರೀತಿ ಎಲ್ಲನೂ ಸಿಪ್ಪಿ ಮತ್ತು ಇವು ಗೊಪ್ಪ ಏನಿರ್ತಾವಲ್ಲ ಇವನ್ನ ತೊಳ್ಕೊಬೇಕು ಅಷ್ಟೇ. ಇದ್ರಾಗ ಸ್ವಲ್ಪ ಅಷ್ಟೆ, ಭಾಳ ಅಂತ ತೊಳೆದೇ ಇರಂಗಿಲ್ಲ. ಸ್ವಲ್ಪ ಇನ್ನೂ ಸ್ವಲ್ಪ ಹಣ್ಣು ಉಳ್ದಿರುತ್ತೆ ಅಂತೇಳಿ ಅಷ್ಟೆ ತೊಳ್ಕೊಳ್ಳೋದು. ಹಿಂಗೆ ಎಲ್ಲ ರೀತಿ ಹಣ್ಣು ಅಷ್ಟು ಬಿಡಿಸ್ಬೇಕು. ನೋಡಿರಿ, ನಾ ಇಲ್ಲಿ ಆ ಸಿಪ್ಪಿ ಮತ್ತು ಗೊಪ್ಪ ಇತ್ತಲ್ಲ, ಅದರ ಸ್ವಲ್ಪ ಹಿಂಗೆ ನೀರಲ್ಲಿ ತೊಳ್ಕೊಂಡೆ, ಇಷ್ಟು ರಸ ಬಂತು ಹಣ್ಣಿಂದ ಇರ್ತೈತೆ. ಇವಾಗ ಏನು ಆಗಲೇ ಹಣ್ಣು ಬಿಡಿಸ್ಕೊಂಡಿದ್ವಲ್ಲ, ಆ ಹಣ್ಣು ಇಲ್ಲಿದೆ. ಇದಕ್ಕೆ ಇದನ್ನೇ ಮಿಕ್ಸ್ ಮಾಡ್ಕೋಬೇಕು. ಇನ್ನು ಸ್ವಲ್ಪ ಸಣ್ಣಗೆ ಕಟ್ ಮಾಡ್ಕೋಬೇಕು. ಇನ್ನೂ ಸ್ವಲ್ಪ ಕೈಯಲ್ಲಿ ಮೆತ್ತಗೆ ಮಾಡ್ಕೋಬೇಕು, ಹಣ್ಣೆಲ್ಲ ಹೊಡಿಬೇಕಿನ್ನು.
ನೀವು ಅಥವಾ ಸ್ಪೂನಿಲ್ಲ ಅಥವಾ ಹಿಂಗೆ ಕೈಲೂ ಮಾಡ್ಬೋದು. ನೀವು ಮಿಕ್ಸ್ ಮಾಡಿಕೊಂಡು ಇವಾಗ ಸಕ್ಕರೆ ಹಾಕ್ಕೊಳ್ಬೇಕು. ನೋಡಿ, ಇದಕ್ಕೆ ಎಷ್ಟು ಬೇಕಂತ ಪ್ರಮಾಣದಾಗ ಅಷ್ಟು ನಮ್ಗೆ ಎಷ್ಟು ಇದಕ್ಕೆ ಸಕ್ಕರೆ ಬೇಕಾಗಿರುತ್ತೆ ನೋಡು, ಅಷ್ಟು ಸಕ್ಕರೆ ಹಾಕ್ಕೋಬೇಕು. ಇವಾಗ ಸಕ್ಕರೆ ಹಾಕ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನಾ ಈಗ ಒಂದು ಬಟ್ಲು ಸಕ್ಕರೆ ಹಾಕ್ಕೊಳಕತ್ತೀನಿ. ಈಗ ಎಷ್ಟು ಸಕ್ಕರೆ ಬೇಕು ನೋಡ್ಕೊಂಡು ನೀವು ಆ ಅಳತೆ ಮೇಲೆ ಸಕ್ಕರೆ ಹಾಕ್ಕೋಬೇಕು. ನಾನಿಲ್ಲಿ ಒಂದು ಅರ್ಧಕ್ಕಿಂತ ಜಾಸ್ತಿ ಅಷ್ಟು ಸಕ್ಕರೆ ಹಾಕ್ಕೊಳಕತ್ತೀನಿ. ಮತ್ತು ಇಲ್ಲೇ ಒಂದು ಏಲಕ್ಕಿ ಜಜ್ಜಿ ಇಟ್ಕೊಂಡಿದ್ದೆ, ಏಲಕ್ಕಿ ಪುಡಿ ಐತಿ, ಅದನ್ನ ಹಾಕ್ಕೊಳಕತ್ತೀನಿ. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು, ಅಂದ್ರೆ ನಾನು ಅಡುಗೆ ಆಗೋಷ್ಟು ಅಂತಲ್ಲ, ಯಾವುದೋ ಸ್ವೀಟ್ ಮಾಡಿದ್ರು ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡ್ರೆ ಅದು ಟೇಸ್ಟ್ ಇರುತ್ತೆ. ಅದಕ್ಕೆ ಒಂದು ಚೂರು ಉಪ್ಪು ಹಾಕ್ಕೊಳಕತ್ತೀನಿ. ಈ ಥರ ಒಂದು ಚಮಚ ತೊಗೊಂಡು ಮಿಕ್ಸ್ ಮಾಡ್ಕೋಬೇಕು. ಇದು ಗಟ್ಟಿ ಇರುತ್ತಲ್ಲ ಹಣ್ಣೆಲ್ಲ ಮೆತ್ತಗೆ ಮಾಡ್ಕೋಬೇಕು ಇದನ್ನು. ಇದು ಚಪಾತಿ ಜೊತೆ, ಬಿಸಿ ಹೋಳ್ಗೆ, ಬಿಸಿ ಚಪಾತಿ ಅದ್ರ ಜೊತೆ ತಿನ್ನೋಕೆ ಚಲೋ ಇರುತ್ತೆ. ಹಂಗನೂ ತಿನ್ಬೋದು. ಮಕ್ಳಿಗೆ ಬಟ್ಲ ಹಾಕಿ ಕೊಟ್ಟಂದ್ರೆ ಅವರು ತಿನ್ನೋಕೆ ಇಷ್ಟಪಡ್ತಾರೆ. ಮಾವಿನ ಹಣ್ಣು ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ನೀವು ಒಂದ್ಸಲ ನೀವು ಯಾವ ರೀತಿ ಮಾಡ್ತೀವಿ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲ್ ನೋಡ್ಕೊಂಡು ಸಬ್ಸ್ಕ್ರೈಬ್ ಮಾಡಿರಿ ಮಾಡಿರಿ. ನಾವು ಎಷ್ಟೋ ಸಲ ನಾ ಅಡುಗೆ ಮಾಡೋ ಕಾರ್ಯಕ್ರಮ ನಮ್ಮ ಅಂಟಿಯರ ಹೇಳ್ತಿರ್ತಾರೆ, ನನಗೆ ಅಷ್ಟು ಮಾತಾಡೋ ರೂಢಿ ಇಲ್ಲ. ಏನು ತಪ್ಪಾಗಿದೆ ಸಾರಿ.